ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು sapalamma ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹೋರಿಗಳು ಕರ್ನಾಟಕದಲ್ಲಿ viral ಆಗಿ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿ ಬಂದಿರುವಂತಹ ಟಾಪ್ hallikar ಹೋರಿಗಳಿವು. ಸೊ ಈಗ ಟೇಕಲ್ ವೆಂಕಟೇಶ್ ಸರ್ ಅವರ ಹತ್ರ ಇದೆ. ಬನ್ನಿ, ಅವ್ರನ್ನ ಮಾತಾಡ್ತಾ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸೊ ಮೊದಲಿಗೆ sapalamma ದನಗಳ ಜಾತ್ರೆ ನಡೀತಾ ಇದೆ.
ಹೌದಮ್ಮ.
ಹೆಂಗ್ ನಡೀತದೆ ಸರ್ ಜಾತ್ರೆ?
ತುಂಬಾ ವಿಜೃಂಭಣೆ ನಡೀತಾ ಇದೆ ಅಮ್ಮ. ಈ ಬಾರಿ ಅಂತೂ ಒಂದು 5-6 ವರ್ಷದ ಹಿಂದೆ ನಡೀತಾ ಇದ್ದಂಥ ಜಾತ್ರೆ ಸೊಗಡು ಈಗ ಬಂದಿದೆ.
ಹೌದಾ?
ಈ ವರ್ಷ ಬಹಳ ಜೋರು ವಿಜೃಂಭಣೆ ಇದೆ ಅಮ್ಮ.
ಓಕೆ, ಸೊ ಜನ ದನ ಹೇಗ್ ಸೇರಿದ್ದಾರೆ ಸರ್?
ತುಂಬಾ ಚೆನ್ನಾಗಿ ಸೇರಿದ್ದಾರೆ.
ತುಂಬಾ ಜನ ತುಂಬಾ ಜೋರಿದ್ದಾರೆ.
ತುಂಬಾ ಜೋರಿದ್ದಾರೆ. ಹೌದು.
ಸೊ ನಿರೀಕ್ಷೆಗೆ ಮೀರಿದಂತಹ ಜನ ಸೇರಿದ್ದಾರೆ ಅಂತ ಹೇಳ್ತೀರಾ?
ಎತ್ತು ಸೇರಿದೆ ಅಮ್ಮ, ಅದೇ ತರ.
ಸೇರಿದ್ಯಾ? ಸೊ ಸಂಕ್ರಾಂತಿ ಹಬ್ಬದ ಮುಂಚೆನೆ ಬಂದಿರೋದ್ರಿಂದ ಜಾತ್ರೆ ಯಾವ ತೊಂದರೆ ಆಗಿಲ್ಲ?
ಆಗಿಲ್ಲಮ್ಮ.
ಸೊ ಜನ ಎಲ್ಲ ಬಂದಿದ್ದಾರೆ.
ತುಂಬಾ ಎಲ್ಲ ಮೂಲಭೂತ ಸೌಕರ್ಯಗಳು ಆರಾಮಾಗಿ ನಡೀತಾ ಇದೆ. ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇದೆ.
ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ನು ಎಷ್ಟು ದಿನಗಳವರೆಗೂ ಇರುತ್ತೆ ಸರ್?
20ನೇ ತಾರೀಕುವರೆಗೂ ಇರ್ತದೆ.
20ನೇ ತಾರೀಕುವರೆಗೂ ಇರ್ತಾರೆ. ಸೊ ಜನ ಇರ್ತಾರೆ ಅಂತ 20ನೇ ತಾರೀಕುವರೆಗೂ ಕೂಡ.
ಇರ್ತಾರೆ,
ಓಕೆ ಸರ್, ಮತ್ತೆ ನೀವು ಎಷ್ಟು ದಿನ ಆಯ್ತು ಸರ್ ಬಂದು ಜಾತ್ರೆಗೆ?
ನಾವು ನಿನ್ನೆ ಮಧ್ಯಾಹ್ನ ಬಂದ್ವಿ.
ನಿನ್ನೆ ಮಧ್ಯಾಹ್ನ ಬಂದಿದ್ದೀರಾ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್?
ನಾವು 4 ಜೊತೆ ಹಾಕಿದೀವಿ.
4 ಜೊತೆ.
4 ಜೊತೆ.
ಸರ್, ಅದರಲ್ಲಿ ಇದು ಕಡೆ ಹಲ್ಲಿನ hori,
ಕಡೆಯಲ್ಲಿ hori, ಎರಡಲ್ಲಿ hori, ಆರಲ್ಲಿ hori, ಹಾಲಲ್ಲಿ hori, 4 ಜೊತೆ ಇದಾವೆ.
ಸೊ ಎಲ್ಲಾ ಕ್ಯಾಟಗರಿನಲ್ಲೂ
ಎಲ್ಲ ಕ್ಯಾಟಗರಿ ಹಾಕಿದ್ದೀವಿ. ನಮ್ದು ಮೆರವಣಿಗೆ ನಾಳೆ ಮಾಡ್ತಾ ಇದೀವಿ ನಾವು. ಈ ಕ್ರೌಡಲ್ಲಿ ಬೇಡ ಅಂದ್ಬಿಟ್ಟು ಸಪ್ರೇಟ್ ಆಗಿ ನಾಳೆ ಇಟ್ಕೊಂಡಿದ್ದೀನಿ ನಾನು ಮೆರವಣಿಗೆ.
ಇಟ್ಕೊಂಡಿದ್ದೀರಾ. ಓಕೆ, ಸಿಕ್ಕಾಪಟ್ಟೆ ಮೆರವಣಿಗೆಗಳಿದೆ, ಸಂಡೇ ಬೇರೆ ಆಗಿರೋದ್ರಿಂದ. ಹೌದು ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಕರ್ನಾಟಕದಲ್ಲಿ ಒಂದು ಟಾಪ್ ಹೋರಿಗಳಿವು, ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿ viral ಮಾಡಿ ಬಂದಿರುವಂತಹ ಹೋರಿಗಳಿದೆ ಎಲ್ಲಾ ಕಡೆಗೂ ಹೋಗಿ. ಸೊ ಈಗ ನಿಮ್ಮ ಮನೆಗೆ ಬಂದಿದೆ. ಸೊ ಮೊದಲಿಗೆ ನಿಮ್ಗೆ ಈ ಹೋರಿಗಳನ್ನ ತಗೊಳ್ಬೇಕು ಅಂತ ತುಂಬಾ ಆಸೆ ಇತ್ತ ಸರ್?
ಇಲ್ಲ, ಮತ್ತೆ ತುಂಬಾ ಆಸೆ ಐತಿ ಈ ಹೋರಿಲಿ ತಗೊಬೇಕು ಅಂತ, ಬಟ್ ಅವರು ಕೊಡ್ತಾ ಇರ್ಲಿಲ್ಲ. ಇವು ಕೊಡೋದಕ್ಕೆ ಕಾರಣ ನೋಡಿ, ಇಲ್ಲಿ ಲೋಕೇಶ್ ಗೌಡ್ರು ಮತ್ತೆ ಕಿಟ್ಟಣ್ಣ ಅಂತ ನಮ್ಗೆ ತುಂಬಾ ಆತ್ಮೀಯರು. ಅವರು 15 ದಿವಸ ಏನು ಕೆಲಸ ಮಾಡ್ದಿರಾನೆ ದಿನ ಹೋಗಿ ಹೋಗಿ ಎತ್ತುಗಳ ಯಜಮಾನರು ಸ್ಟೇಟ್ ಕೃಷಿ ಸಮಾಜ ಪ್ರೆಸಿಡೆಂಟ್ ಪಾಪಣ್ಣವರು ಅಂತ, ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ, ಇಲ್ಲ ನಮ್ಮ ಗೌಡ್ರಿಗೆ ಸರ್ ಎತ್ತು ಕೊಡ್ಬೇಕು ನೀವು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಕೊಡಿಸಿದ್ರು. ಅವ್ರಿಗೆ ತುಂಬಾ ಖುಷಿ ಇದೆ ನನಗೆ. ಈ ದೊಡ್ಡ ಎತ್ತು ಒಂದ್ ಜೊತೆ ಕಟ್ಟಬೇಕು ಅಂತ ನನ್ನ ಮೈಂಡಲ್ಲಿತ್ತು. ಬಟ್ ರಾಜ್ಯದಲ್ಲಿ ಎಲ್ಲಾ ಕಡೆ ಸುತ್ತಾಡಿದ್ವಿ ನಾವು ಇವರು, ಎಲ್ಲೂ ನಮಗೆ ಸ್ಯಾಟಿಸ್ಫೈಡ್ ಆಗದೆ ಎತ್ತು ಸಿಗ್ಲಿಲ್ಲ. ಈ ಎತ್ತು ಬೇಕು ಅನಿಸ್ತು, ಕೊಡಲ್ಲ ಅಂತವರು. ನಮ್ಮ ಲೋಕೇಶ್ ಗೌಡರು ಮತ್ತು ಕಿಟ್ಟಣ್ಣ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಒಳ್ಳೆ ಈ ಸ್ಟೇಟಲ್ಲಿ ಈ ನಿನ್ನೆ ಅಂತೂ ಯೂತ್ಸು 18ರಿಂದ 25 ವರ್ಷ ವಯಸ್ಸು ಹುಡುಗರು ನನ್ನ ಪ್ರಕಾರ 1 ಲಕ್ಷ ಜನ ನೋಡವ್ರೆ.
ಹೌದಾ? ಓಕೆ ಓಕೆ.
ಯೂಟ್ಯೂಬಲ್ಲಿ ಇದು ಫೇಸ್ಬುಕ್ ಅಲ್ಲಿ ನೋಡ್ಬಿಟ್ಟು 3 ಕೋಟಿ ಜನ ಲೈಕ್ ಮಾಡವ್ರೆ. ಈ ಎತ್ನ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ 3 ಕೋಟಿ ಜನ ಲೈಕ್ ಮಾಡವ್ರೆ. ನಿನ್ನೆ ಅಂತೂ ಒಂದು ನಿಮಿಷ ಕೂಡ ಮಲಗಕ್ ಬಿಟ್ಟಿಲ್ಲ, ಅಷ್ಟು ಹುಡುಗರು ಯೂತ್ಸ್ ಬಂದು ನೋಡ್ತಾ ಇದ್ದಾರೆ. ಅದೇ ತರ ಯೂತ್ಸುನು ಮುಂದೆ ಒಂದು ಮನೆಗಳಲ್ಲಿ ಒಂದು ಎತ್ತು ಕಟ್ಟೋ ಹಂಗೆ ಆಗ್ಲಿ, ಆಗ್ತಾರೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಅವ್ರಿಗೆ ಆಸೆ ಇಲ್ಲ ಅಂದಿದ್ರೆ ಲೈಕ್ ಮಾಡ್ತಾ ಇರ್ಲಿಲ್ಲ, ಬಂದು ನೋಡ್ತಾನೆ ಇರ್ಲಿಲ್ಲ.
ಓಕೆ ಓಕೆ ಓಕೆ
ಮೈಂಡ್ಗಳಲ್ಲಿ ಆಸೆ ಬಂದಿದೆ ನಮ್ಮ ಯುವಕರಿಗೆ. ಆ ಯುವಕರಿಗೆ ಮನ್ಸು ಬಂದ್ಮೇಲೆ ಅವ್ರು ಮಾಡೇ ಮಾಡ್ತಾರೆ, ಮಾಡ್ಲಿ ಮುಂದಿನ ದಿನಗಳಲ್ಲಿ ಈ ತರ ಜಾತ್ರೆ ಮತ್ತೆ hallikar ನಶಿಸಿ ಹೋಗ್ದಂಗೆ ನೋಡ್ಕೊಳ್ಳಿ, ಎಲ್ಲರೂ ಮಾಡ್ಲಿ, ಈ ತರ ಮಾಡಿ ಎತ್ತೆಲ್ಲ ಕಟ್ಟಿ ಮೆರವಣಿಗೆ ಎಲ್ಲ ಮಾಡ್ಲಿ ಅಂತ ಹೇಳ್ತೀನಿ.
ಮಾಡೇ ಮಾಡ್ತಾರೆ. ಓಕೆ ಸರ್, ತುಂಬಾ ಚೆನ್ನಾಗಿದೆ ಹೋರಿಗಳು.
ಹೌದು.
ಮತ್ತೆ ಇನ್ನೊಂದೇನು ಅಂತಂದ್ರೆ viral ಆಗಿದ್ದು ಕರ್ನಾಟಕದಲ್ಲೇ ಅತಿ ಹೆಚ್ಚು ಬೆಲೆಗೆ ಮಾರಾಟವಾಗಿರುವಂತಹ ಒಂದು hallikar ಹೋರಿಗಳು.
ಹೌದು, ಫಸ್ಟ್ ಟೈಮ್ 15 ಲಕ್ಷ ರೂಪಾಯಿಗೆ ಎತ್ತು, ನಾಟಿ ಎತ್ತು ಮಾರಿರೋದು ಫಸ್ಟ್ ಟೈಮು, ತಗೊಂಡಿರೋದು ಫಸ್ಟ್ ಟೈಮು.
ಹೌದು. ಹೌದೌದು,
ಹಂಗಾಗಿ ಜಾಸ್ತಿ viral ಆಗಿದೆ.
viral ಆಯ್ತು. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆಮೇಲೆ ತುಂಬಾ ಖುಷಿ ಆಗಿದೆ ಮಾ, ಈ ಎತ್ತು ತಗೊಂಡು ಇಷ್ಟೆಲ್ಲ viral ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಓಕೆ, ಹಾ.
ತುಂಬಾ ಜನ ಅಲ್ಲಿಗೆ hallikar ಪ್ರೀತಿ ಮಾಡೋರು ಇದಾರೆ ಅಂತ ಅರ್ಥ ಆಯ್ತು ಇವಾಗ ಇದ್ರ ಮುಖಾಂತರ.
ಓಕೆ ಓಕೆ ಹಾ ಹಾ ಹಾ
ಯಾಕಂದ್ರೆ ಏನೇನೋ ಬರ್ತಾ ಇರ್ತದೆ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ.
ಹ್ಮ್ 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 ಹೌದೌದು
ಎತ್ತನ ಅಷ್ಟೊಂದು ಲೈಕ್ ಮಾಡೋರಂದ್ರೆ ನಮ್ಮ ಯುವಕರಿಗೆ ಮೈಂಡಲ್ಲಿ ಇದೆ, ಹಳ್ಳಿಕಾರನ್ನ ಉಳಿಸ್ಬೇಕು ಅನ್ನೋ ಮೈಂಡಲ್ಲಿ ಇದೆ ಅಂತ.
ಹೌದು.
ಅದಕ್ಕೆಲ್ಲ ನಾನು ಯೂತ್ಸ್ಗೂ ಈ ಎತ್ತನ್ನ ಲೈಕ್ ಮಾಡಿರೋಂಥವ್ರಿಗೆ, ಎತ್ತು ಇನ್ನೂ ಕಟ್ಟಬೇಕಂತಂಥವ್ರಿಗೆ ಎಲ್ರಿಗೂ ನಾನು ನಿಮ್ಮ ಮುಖಾಂತರ ಧನ್ಯವಾದಗಳು ಹೇಳ್ತೀನಿ.
ಹಾ. ಹೌದು ಸರ್, ತುಂಬಾ ಖುಷಿ ಆಯ್ತು. ಆಕ್ಚುಲಿ ಏನಂತಂದ್ರೆ ಈ ಒಂದು ಪ್ರೈಸ್ಗೆ ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ ಯಾರೂನು.
ಹೌದು
ತಗೊಳ್ಬೋದು ಮೀನ್ಸ್ ಆ ರೇಟ್ಗೆ ಹೋಗುತ್ತೆ ಅಂತ.
ಹೌದು ಹೌದು,
ಅಂದ್ರೆ ಅಷ್ಟೊಂದು ಹೈಯೆಸ್ಟ್ ಪ್ರೈಸ್ಗೆ ಹೋಗೋದಕ್ಕೆ ಕಾರಣ ಸರ್?
ಎಲ್ಲೂ ಇಲ್ಲಮ್ಮ ಈ ಸೈಜು, ಈ ಹೈಟು ವೆಯ್ಟು ಈ ಥರ ಎತ್ತು ಇಡೀ ಸ್ಟೇಟಲ್ಲಿ ಎಲ್ಲೂ ಇಲ್ಲ.
ಎತ್ತುಗಳೇ ನೋಡಿ. ಹ್ಮ್ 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 ಓಕೆ.
ಇದೇ ನನ್ನ ವೈಯಕ್ತಿಕವಾಗಿ ನೀವು ಮೀಡಿಯಾಗಳೆಲ್ಲ ನೋಡಿರೋ ಪ್ರಕಾರ ಈ ಸೈಜ್ ಎತ್ತು ಇದೆ.
ಆನೆ ನೋಡ್ದಂಗ ಆಗತ್ತೆ. ಸೊ ಅದ್ರ ಮುಖ ಲಕ್ಷಣ ಆಗಿರ್ಬೋದು, ಗುಣ ಸ್ವಭಾವ ಆಗಿರ್ಬೋದು, ಅದ್ ಎತ್ತರ ಆನೆ ನೋಡ್ದಂಗೆ ಅನ್ಸುತ್ತೆ ಅದನ್ನ.
ಹೌದು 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 ಹೌದು, ಆನೆ ನೋಡ್ದಂಗಿದೆ.
ಮತ್ತೆ ಅಷ್ಟೇ ಸಾಧು ಇದೆ ಅದು.
ಹೌದು ಹೌದು
ಸೊ ಹಂಗಾಗಿ ಅಷ್ಟೊಂದು viral ಕ್ರಿಯೇಟ್ ಆಯ್ತು, ಮತ್ತೆ ಅಷ್ಟೊಂದು ಹೈಯೆಸ್ಟ್ ಪ್ರೈಸ್ಗೆ ತುಂಬಾ ಇಷ್ಟಪಟ್ಟು ತಗೊಂಡ್ವಿ ಅಂತ ಹೇಳ್ತಾ ಇದಾರೆ.
ಹೌದು ಹೌದು.
ಸರ್, ಈಗ ಈ ಒಂದು ಎತ್ತುಗಳು ನಿಮ್ಮ ಹತ್ರನೇ ಉಳಿಯುತ್ತಾ ಇಲ್ಲ ನೆಕ್ಸ್ಟ್ ಯಾರಿಗಾದ್ರೂ ಹೋಗುತ್ತಾ ಸರ್?
ಅಮ್ಮ, ಸುಮಾರು ಜನ ಕೇಳ್ತಾ ಇದ್ದಾರೆ, ನಾಳೆ ಮೆರವಣಿಗೆ ಆಗೋರು ನಾನು ವ್ಯಾಪಾರ ಹೇಳಲ್ಲ, ನಾಳೆ ಮೆರವಣಿಗೆ ಆದಮೇಲೆ ನಾನು ವ್ಯಾಪಾರ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಮ್ಮ.
ಹ್ಮ್ ಹ್ಮ್ ಹಾ ಹಾ ಕೊಡ್ತೀರಾ, ಮನೆ ಕರ್ಕೊಂಡು ಹೋಗ್ತೀರಾ?
ಯಾರಾದ್ರು ಇಷ್ಟಪಟ್ಟರೆ ಕೊಡ್ತೀನಿ, ಇಲ್ಲಾಂದ್ರೆ ಮನೆ ಕರ್ಕೊಂಡು ಹೋಗ್ತೀನಿ.
ಸೊ ನಿಮ್ ಮನೆಗ್ ಬಂದ್ಮೇಲೆ ಖುಷಿ ಅಂತ ಅನಿಸುತ್ತೆ ಸರ್?
ತುಂಬ ಖುಷಿ. ಈ ನೋಡಕ್ ಭಯ ಆಗ್ತದೆ ದೂರದಿಂದ, ಆನೆಗಳಿದಾವೆ ಅಂತ, ಮಕ್ಕಳ ಥರ ಇದಾವೆ.
ಹಾ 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 ಹಾ. ಹೌದು, ಹತ್ರ ಆದ್ರೆ ತುಂಬಾ ಖುಷಿ ಅಂತ ಅನ್ಸುತ್ತೆ.
ಹೌದು ಹೌದು
ಓಕೆ, ಸೊ ಹಂಗಾದ್ರೆ ನಾಳೆ ಮೆರವಣಿಗೆ ಆದ್ಮೇಲೆ ಯಾರು ತುಂಬಾ ಇಷ್ಟಪಟ್ಟು ಕೇಳಿದ್ರೆ ಖಂಡಿತ ಕೊಡ್ತೀರಾ?
ಹೌದು, ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಖಂಡಿತ ಕೊಡ್ತೀರಾ, ಅವ್ರ ಮನೆಯಲ್ಲಿ ಮೆರಿಲಿ ಅಂತ.
ಹೌದು ಹೌದು
ಓಕೆ ಸರ್, ನೆಕ್ಸ್ಟ್ ಬೇರೆ ಜಾತ್ರೆಗಳು ಬೇರೆ ಇರೋದ್ರಿಂದ ಸೊ ಇಷ್ಟಪಟ್ರೆ ಕೊಡೋದಿದೆ.
ಹೌದು ಹೌದು ಮಾ.
ಓಕೆ ಸರ್, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ, ವ್ಯವಸ್ಥೆಗಳ ಬಗ್ಗೆ? ನೀವು ಜಾತ್ರೆಯ ಮುಖಂಡರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಜಾತ್ರೆಯಲ್ಲಿ ನಮ್ಮ MLA ಸಾಹೇಬರು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅಧಿಕಾರಿಗಳ ಮುಖಾಂತರ ಮಾಡಿಸವ್ರೆ. ಎಲ್ಲ ಅಧಿಕಾರಿಗಳು ಅಚ್ಚುಕಟ್ಟಾಗಿ ಮೂಲಭೂತ ಸೌಕರ್ಯಗಳು ಮಾಡವ್ರೆ. ಅವ್ರಿಗೂ ಈ ನಿಮ್ಮ ಮುಖಾಂತರ ಧನ್ಯವಾದಗಳು ಹೇಳ್ತೀನಿ. ಬಟ್ ವರ್ಷ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ಜಾತ್ರೆ ಡೆವಲಪ್ ಆಗಿದೆ.
ಹಾ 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 ಓಕೆ. ಅಂದ್ರೆ ಪ್ರತಿ ವರ್ಷಕ್ಕೂ ಕಂಪೇರ್ ಮಾಡೋದಾದ್ರೆ ಈ ವರ್ಷ ತುಂಬಾ ಜನ ಎಲ್ಲ ಸೇರಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಜಾಸ್ತಿ ಆಗಿದೆ, ಹೌದು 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 ಹೌದು.
ಓಕೆ.
ಇದೊಂದು ಜಾತ್ರೆ ಮತ್ತೆ ಒಂದು ಮನೇಲಿ ಒಂದು ಹಬ್ಬ ಇದ್ದಂಗಮ್ಮ ಇದು.
ಹ್ಮ್ ಹ್ಮ್ ಹ್ಮ್
ಈ ಜಾತ್ರೆಗೆ ಯಾಕಂದ್ರೆ ಈ ಎಲ್ಲಾರ್ಗೂ ಕೆಲಸ ಇದೆ, ಇಷ್ಟು ಜನ ಜಾತ್ರೆ ಬಂದು ನೋಡ್ತಾರ ಅಂದ್ರೆ ಇದು ಒಂದು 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 ವಿಜೃಂಭಣೆಯಿಂದ ಒಂದು ಅಂತ ಹಬ್ಬ ಇದು.
ಹಾ ಹಾ ಹೌದೌದು.
ಆ ಹಬ್ಬ ಮನ್ ಮೈಂಡಲ್ಲಿ ಇರೋದ್ರಿಂದ ಇಷ್ಟು ಜನ ಬಂದು ನೋಡೋಕ್ಕಾಗೋದು.
ಹೌದು. ಹಾ, ಸೊ ತುಂಬಾ ಖುಷಿ ಇದೆ ಅಂತ ಹೇಳ್ತೀರಾ.
ತುಂಬಾ ಖುಷಿ ಇದೆ ಅಮ್ಮ.
ಸೊ ಬೇರೆ ಇನ್ನ ಎಲ್ಲಾದ್ರಲ್ಲೂ ಕೂಡ ಟಾಪ್ ಹೋರಿಗಳನ್ನೇ ಕಟ್ಟಿದ್ದೀರಾ ಸರ್. ಈ ಸಲ ಜಾತ್ರೆಗೆ ತುಂಬಾ ಹುಡುಕಾಡಿ ತುಂಬಾ ಓಡಾಡಿ ಕಟ್ಟಿದ್ದೀರಾ.
ಹೌದು ಹೌದು. ನಮ್ಮ ತಂದೆಯವರು 82 ವರ್ಷ ವಯಸ್ಸವ್ರಿಗೆ, ನಮ್ಮ ತಾತ 110 ವರ್ಷ ಬದುಕಿದ್ರು, ಅವರು ಮಾಡ್ತಾ ಇದ್ರು, ಇವರು ಮಾಡ್ಕೊಂಬಂದವ್ರೆ, ನಾವು ಮಾಡ್ತಾ ಇದ್ವಿ, ನಮ್ಮ ಮಕ್ಕಳು ಇದನ್ನ ಮುಂದುವರ್ಸ್ಬೇಕು.
ನಮಸ್ತೆ ಸರ್. ಹಾ ಓಕೆ. ಹಾ,
ಹೌದು
ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಅಂದ್ರೆ ನಿಮ್ಗೆ ತಲಾಂತರಾಂತರದಿಂದ ಬಂದಿರುವಂತಹ ಒಂದು ಇದು ಸಾಕಾಣಿಕೆ ಅಂತ ಹೇಳ್ತೀರಾ.
ಹೌದು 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 ಹೌದು
ಓಕೆ ಸರ್, ತುಂಬಾ ಖುಷಿ ಆಯ್ತು. ಸೊ ತುಂಬಾ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ ಕೂಡ ಜಾತ್ರೆನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಜಾತ್ರೆಯ ಒಂದು ಮುಖಂಡರು ಕೂಡ ಹೌದು ಇವರು. ಸೊ ಎಲ್ಲ ವ್ಯವಸ್ಥೆಗಳನ್ನು ತುಂಬಾ ಚೆನ್ನಾಗಿ ಮಾಡಿದೀವಿ ಈ ಬಾರಿ ಜಾತ್ರೆನಲ್ಲಿ ಹೇಳ್ತಾ ಇದ್ದಾರೆ. ಸೊ ಇವರ ಚಪ್ಪರದಲ್ಲೂ ಕೂಡ ಎಲ್ಲಾ ಒಂದು ಟಾಪ್ ಹೋರಿಗಳನ್ನೇ ಕಟ್ಟಿದ್ದಾರೆ, ಎಲ್ಲಾ ಕ್ಯಾಟಗರಿನಲ್ಲೂ ಕೂಡ, ಹಾಲಲ್ಲಿಂದ ಹಿಡಿದು ಕಡೆ ಅಲ್ಲಿನವರೆಗೂ ಕೂಡ. ಇದನ್ನ ನೋಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳೋದೇ ಬೇಡ ಆಕ್ಚುಲಿ. ಸೊ ವಿಡಿಯೋಸ್ಗಳಲ್ಲಿ ನೋಡಿದೀರಾ ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ಸ್ ಗಳಲ್ಲೂ ನೋಡಿದೀರಾ. ತುಂಬಾ viral ಆಗಿ ಸೆನ್ಸೇಷನ್ ಮಾಡಿ ಬಂದಂತಹ ಒಂದು ಹೋರಿಗಳು. ಸೊ ನೀವು ನೋಡ್ತಾ ಇರ್ಬೋದು, ಅದಷ್ಟು ಉದ್ದ ಇದೆ, ಅಷ್ಟು ಗಾತ್ರದಲ್ಲಿ ಅಷ್ಟು ದೊಡ್ಡದಾಗಿದೆ. ಬಟ್ ಅದು ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಸಾಧು ಇದೆ ಅಂತ. ಸಿಕ್ಕಾಪಟ್ಟೆ ಒಂದ್ ರೀತಿ ಸಾಧು ಇರುವಂತಹ ಒಂದು ಎತ್ತುಗಳಿದು. ಸೊ ಅದಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ ಈ ಒಂದು ಹೋರಿಗಳನ್ನ. ನೋಡೋಣ ನೆಕ್ಸ್ಟ್ ಈ ಹೋರಿಗಳು ಇವ್ರ ಹತ್ರನೇ ಉಳಿಯುತ್ತಾ ಇಲ್ಲ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಅನ್ನುವಂತಹ ಕುತೂಹಲ ಖಂಡಿತ ಎಲ್ರಿಗೂ ಇದೆ.
ಹೌದು.
ಸೊ ಕಾದು ನೋಡ್ಬೇಕಾಗತ್ತೆ.
ನಿಮ್ಮ ಮುಖಾಂತರ ನಿಮ್ಮ ಸಮ್ಮುಖದಲ್ಲಿ ನಾಳೆ ವ್ಯಾಪಾರ ಆಗ್ತದೆ.
ಹಾ, ಶೂರ್ ಸರ್, ಶೂರ್.
ಆದ್ರೆ
ಸೊ ನಾಳೆ ಮೆರವಣಿಗೆನಲ್ಲಿ ನೋಡೋಣ, ಮೆರವಣಿಗೆ ಆದ್ಮೇಲೆ ಖಂಡಿತ ಯಾರಿಗ್ ಹೋಗುತ್ತೆ ಅಂತ. ಸೊ ಖಂಡಿತ ಕುತೂಹಲದಿಂದ ಎಲ್ರು ಕಾಯ್ತಾ ಇದಾರೆ ಸರ್, ನೋಡೋಣ ಏನಾಗುತ್ತೆ ಅಂತ.
thank you ಮಾ.
ಬನ್ನಿ ಸರ್, ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ.
ಬನ್ನಿ ಮಾ, ಬನ್ನಿ, ನಡಿ, ನೀವು ನಡಿ. ಹಾಂ, ಬೇಡ. ಏಯ್ ಇಲ್ಲ ಇಲ್ಲ, ಏನು ಮಾಡಲ್ಲ. ಈಗ ತಾನೇ ಎರಡಲ್ಲಿಗೆ ಬಿದ್ದಿದೆ ಅಮ್ಮ ಇದು, ಇಲ್ಲ
ಹಾ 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 ಓಕೆನಾ?
ಈಗ ತಾನೇ ಎರಡಲ್ಲಿಗೆ ಹುಡ್ತಾ ಕರುಗಳು ಇವು.
ಹಾ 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 ಸೊ ಈಗ ಎರಡಲ್ಲಿಗೆ ಬರ್ತೀರಾ?
ಇವು ಎಲ್ಲಾರು ಬಂದವರು ಏನು ಒಂದೇ ತಾಯಿ ಹುಟ್ಟಿದೆ ಹುಟ್ಟಿದೆ ಅಂತ ಕೇಳ್ತಾರಮ್ಮ. ರಾಮ ಲಕ್ಷ್ಮಣ ಇದ್ದಂಗಿದಾವೆ, ಸೇಮ್ ಬ್ಲಡ್ ಲೈನು, ಒಂದೇ ಜಾತಿ, ಒಂದೇ ಬಣ್ಣ.
ಹೌದು, ಕೂಟ ತುಂಬಾ ಚೆನ್ನಾಗ್ ಬಿದ್ದಿದೆ. ಸೊ ಕೂಟ ತುಂಬಾ ಚೆನ್ನಾಗ್ ಬಿದ್ದಿದೆ ಅಲ್ವಾ?
ಹೌದು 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 ಹೌದು
ತುಂಬಾ ಚೆನ್ನಾಗಿದೆ ಕೂಟ ಆಕ್ಚುಲಿ. ಓಕೆ, ಸೊ ಈ ಹೋರಿಗಳು ಸರ್ ನಿಮ್ಮ ಮನೆಯಲ್ಲೇ ಇದ್ದಂತದ್ದ?
ಹೌದಮ್ಮ. ಇದು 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 ಮೊದಲೇ ತಂದಿದ್ದೆ ಒಂದು 7-8 ತಿಂಗಳು ಮೊದಲು. ಅದು ತಗೊಂಬಂದು 4 ತಿಂಗಳಾಯ್ತಮ್ಮ.
ಹಾ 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 4 ತಿಂಗಳಾಗಿದೆ.
ಹೌದು
ಓಕೆ, ಸೊ ತುಂಬಾ ಚೆನ್ನಾಗಿದೆ ಈ ಒಂದು ಹೋರಿಗಳು.
ಹೌದು ಹೌದು
ಈಗ ಎರಡಲ್ಲಿಗೆ ಬಂದಿರುವಂತಹ ಒಂದು ಹೋರಿಗಳು.
ಹೌದು ಹೌದು.
ಇದ್ರ ಬೆಲೆ ಸರ್?
13 ಲಕ್ಷ ಹೇಳ್ತಾ ಇದ್ದೀವಿ.
13 ಲಕ್ಷ ಹೇಳ್ತಾ ಇದ್ದೀರಾ. ಸೊ ಅಲ್ಲಿ ಉಳಿಸ್ಕೊಂಡಿದೆ, ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ.
ಹೌದು ಹೌದು
ಅಂಡ್ ಮುಖ ಲಕ್ಷಣ ಮತ್ತೆ ಬಣ್ಣ ತುಂಬಾ ಚೆನ್ನಾಗಿದೆ ಅಲ್ವಾ?
ಹೌದಮ್ಮ. ಎರಡು ಒಂದೇ ಒಂದೇ ತಾಯಿ ಹೊಟ್ಟೆಲಿ ಹುಡ್ದಂಗೆ ಕಾಣಿಸ್ತವೆ.
ಹೌದು.
ಏನ್ರಲ್ಲಿ ಡಿಫ್ರೆನ್ಸ್ ಇಲ್ಲ ನೋಡ್ರಿ, ಕಣ್ಣು ಕಿವಿ ಎಲ್ಲನೂ ಒಂದೇ ಇದೆ, ಒಂದೇ ಬ್ಲಡ್ ಲೈನು.
ಹಾ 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 ಹೌದೌದು, ತುಂಬಾ ಚೆನ್ನಾಗಿ ಕೂಟ ಬಿದ್ದಿದೆ. ಸೊ ಸೊ ಹಾಗಾಗಿ ಇದು ಕೂಡ ಒಂದು ಹೈಯೆಸ್ಟ್ ಪ್ರೈಸ್ಗೆ ಮಾರಾಟ ಆಗುತ್ತೆ ಅನ್ಸುತ್ತೆ ಸೇಲ್ ಆದ್ರೆ. ಕೇಳ್ತಿದಾರಾ ಸರ್ ಆ ಬೆಲೆಗೆ?
ಹೌದು ಮಾ, ಕೇಳ್ತಾ ಇದ್ದಾರೆ.
ಆ ಬೆಲೆಗೆ ಕೇಳ್ತಿದಾರಾ?
ಕೇಳ್ತಾ ಇದ್ದಾರೆ, 12 ಲಕ್ಷವರೆಗೂ ಬಂದಿದ್ದಾರೆ.
12 ಲಕ್ಷವರೆಗೂ ಬಂದಿದ್ದಾರೆ.
ಹೌದು, ಅದರಿಂದ ಮೇಲೆ ಬಂದರೆ ಬಿಟ್ಬಿಡ್ತೀವಿ.
ಓಕೆ ಓಕೆ, ಬಿಟ್ಬಿಡ್ತೀರಾ? ಸೊ ಇದು ಕೂಡ ನೆಕ್ಸ್ಟ್ ಎರಡಲ್ಲಿನ ವಿಭಾಗದಲ್ಲಿ 12 ಲಕ್ಷಕ್ಕೆ ಮಾರಾಟ ಆದ್ರೆ ಮೇ ಬಿ ಇದು ಒಂದು ಹೈಯೆಸ್ಟ್ ಪ್ರೈಸ್ ಆಗುತ್ತೆ, ಫಸ್ಟ್ ಟೈಮ್ ಅಂತ ಅನ್ಸುತ್ತೆ.
ಫಸ್ಟ್ ಟೈಮ್.
ಸೊ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಮುಖ ಲಕ್ಷಣ ನೀವು. ಸೇಮ್ ಎರಡು ಕೂಡ ಒಂದೇ ತರ ಇದೆ ಮುಖದಲ್ಲಿ ಮತ್ತೆ ಗಾತ್ರದಲ್ಲೂ ಸೇಮ್ ಒಂದೇ ಇದೆ.
ಒಂದೇ ಇದೆ.
ತುಂಬಾ ಚೆನ್ನಾಗಿದೆ. ಬನ್ನಿ ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ.
ನಡಿ ರಾವ್, ಯಾವ ಬಂದ? ಬನ್ನಿ ಇಲ್ಲಿ ಬಾ, ಸೆಂಟ್ರಿಗೆ ಬಾ. ಈ ಎತ್ತದೊಂದು ಹಿಸ್ಟ್ರಿ ಇದೆಮ್ಮ, ಈ ಎತ್ತದೊಂದು ಸ್ಪೆಷಲ್ ಇದೆಮ್ಮ.
ಹಾ ಸರ್ ಹೇಳಿ.
ಈ ಎತ್ತು 2023ರಲ್ಲಿ ನಾನೇ ತಂದಿದ್ದೀವು.
ಹಾ ಹಾ
ನಮ್ಮ ಮನೆಯಲ್ಲಿ ಒಂದು ವರ್ಷ ಮೇಯಿಸಿ ಜಾತ್ರೆಗೆ ಮೆರವಣಿಗೆ ಮಾಡಕ್ಕೆ ಬಿಟ್ಟಿಲ್ಲ ಇವನ.
ಹಾ ಓಕೆ ಹಾ
ಏನು ಹೇಳಿದ್ರು ಬಿಟ್ಟಿಲ್ಲ. ಶಾಮಣ್ಣವ್ರು ತಗೊಂಡೋದ್ರು ಹೋದ ವರ್ಷ.
ಓಕೆ ಹಾ
ಶಾಮಣ್ಣವ್ರ ಘಾಟಿಯಲ್ಲಿ ಮೆರವಣಿಗೆ ಮಾಡಿ ಮಂಡ್ಯಕ್ಕೆ ಹೋದ್ವು.
ಹಾ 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 ಓಕೆ.
ಅಲ್ಲಿಂದ ಮತ್ತೆ ಶಾಮಣ್ಣವ್ರಿಗೆ ಬಂದರು. ಮತ್ತೆ ನಾನು ಘಾಟಿಯಲ್ಲಿ ತಗೊಂಬಂದಿದ್ದೀನಿ.
ಕಡೆಯಲ್ಲಿನ ಹೋರಿಗಳಲ್ವಾ ಇವು?
ಆರಲ್ಲು ಆರಲ್ಲು.
ಆರಲ್ಲಿನ ಹೋರಿಗಳು. ಓಕೆ ಓಕೆ. ಓ ಸರ್, ಅಲ್ಲೂ ಒಂದು viral ಕ್ರಿಯೇಟ್ ಮಾಡಿದಂತ ಹೋರಿಗಳಿವೇನಾ?
ಹಾಂ, ಇವೆ ಇವೆ ಇವೆ.
ಇವೆ. ಸೊ ಆಕ್ಚುಲಿ ಇದು ಏನು ಅಂತಂದ್ರೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಹೋರಿಗಳಿವು.
ಹೌದು ಹೌದು ಹೌದು.
ಯಾಕೆ ಅಂತಂದ್ರೆ ತುಂಬಾ
ಆಕ್ಷನ್ ಹಾಕ್ರಿ ಅನ್ನೋ ಲೆವೆಲ್ಗೆ ಹೋಗಿದ್ರು ಹೋದ ವರ್ಷ. ಆಕ್ಷನ್ ಮಾಡ್ರಿ ಅನ್ನೋ ಲೆವೆಲ್ಗೆ ಹೋಗಿದ್ರು.
ಸೊ ಏನಂತಂದ್ರೆ ತುಂಬಾ ಕಾಂಟ್ರವರ್ಸಿ ಅಂಡ್ ತುಂಬಾ ತುಂಬಾ ಡಿಮ್ಯಾಂಡ್ ಇರುವಂತಹ ಹೋರಿಗಳು. ತುಂಬಾ ಜನ ಕೇಳ್ತಾ ಇದ್ರು ಲಾಸ್ಟ್ ಟೈಮ್ ಈ ವರ್ಷದ ಘಾಟಿ ಜಾತ್ರೆನಲ್ಲೂ ಕೂಡ.
ಹೌದು
ಸೊ ತುಂಬಾ ಚೆನ್ನಾಗಿದೆ ಅಂಡ್ ಮುಖ ಲಕ್ಷಣ ತುಂಬಾ ಚೆನ್ನಾಗಿದೆ. ಆರಲ್ಲಿನ ಹೋರಿಗಳಿವು. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಸೊ ಇವರು ಸರ್ ತಗೊಂಬಂದಿದ್ದಾರೆ ಈ ಒಂದು sapalamma ಜಾತ್ರೆಗೆ ಅಂತ ಹೇಳೋದಾದ್ರೆ ಸರ್ ಈ ಹೋರಿಗಳ ಬಗ್ಗೆ.
ಹೌದು, ತುಂಬ ಚೆನ್ನಾಗಿದೆ. ಮಕ್ಕಳಿದ್ದಂಗೆ ನಾವು ನಮ್ಮ ತಂದೆಯವರು ಇವನ್ ತುಂಬ ಹಚ್ಕೊಂಬಿಟ್ಟವ್ರೆ.
ಹಾ ಹಾ ಹಾ
ಇವಾಗಲೂ ಇವನ್ ಕೊಡೋದೇ ಬೇಡ, ಇವು ವಾಪಸ್ ಕರ್ಕೊಂಡು ಹೋಗೋಣ ಅಂತ ನಮ್ಮ ತಂದೆಯವರು ತುಂಬ ಹಚ್ಕೊಂಬಿಟ್ಟಿದ್ದಾರೆ.
ಓಕೆ ಓಕೆ ಹಾ
ನಮ್ಮ ಮನೆಯಲ್ಲಿ ನನಗೆ ಜಾಸ್ತಿ ಹೆಸರು ತಂದು ಕೊಟ್ಟಂಥ ಹೋರಿ ಇವು.
ಹೋರಿಗಳ ಇವು.
ಹೌದು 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 ಹೌದು.
ಓಕೆ ಓಕೆ. ಸೊ ಮೊದ್ಲು ನಿಮ್ಮ ಹತ್ರನೇ ಇದ್ದಂತ ಹೋರಿಗಳು. ಓಕೆ ಓಕೆ. ಸೊ ಇವ್ರ ಹತ್ರನೇ ಇದ್ದಂತಹ ಹೋರಿಗಳು ಮತ್ತೆ ಈಗ ಇವರ ಚಪ್ರಕ್ಕೆ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಸೊ ಇನ್ನ ಆ ಕಡೆ ಇದೆಲ್ಲ ಸರ್, ಬನ್ನಿ ಆ ಕಡೆ ಒಂದ್ ಜೊತೆ ಇದೆ ನೋಡೋಣ.
ಆ ಕಡೆ ಇದ್ದಾವೆ ಹಾಲಲ್ಲು.
ಹಾಲಲ್ಲಿನ ಕರುಗಳು.
ಇದು ಹಾಲು ಕುಡಿತಾ ಇತ್ತಮ್ಮ, ಅವಾಗ ತಂದಿದ್ದು 5 ತಿಂಗಳ ಕರು ಇದು.
ಹಾ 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 ಓಕೆ ಓಕೆ ಓಕೆ.
ಇದಕ್ಕೆ ತಂದು ಕೂಟ ಮಾಡಿಸಿದ್ದೀನಿ. ಮಾತಾಡ್ಸ್ತಾ ಇದ್ದು ನಿಮ್ಮನ್ನ.
ಚೆನ್ನಾಗಿದೆ,
ನಮ್ಮ ಮನೇಲಿ ಹುಟ್ಟಿದಂಗೆ ಇದು ಫೀಲು.
ಊಟದಂಗೆ ಇದೆ. ಹೌದು ಹೌದು ಹೌದು.
ಬರ ಬರ ಬರ, ಆಯ್ತು ಬರ.
ಭುಜ ಕೈ ಹಾಕ್ಬೇಡ.
ಹೇಳಿ ಸರ್.
ಇದು ಹಾಲಲ್ಲಿ ಕರು. ಇದು 5 ತಿಂಗಳ ಕರುವಾಗ ರಾಮನಗರದಾಗ ಅರ್ಚಕರಳ್ಳಿಯಲ್ಲಿ ತಗೊಂಬಂದೆ ಇದನ್ನ. ಕುಡಿತಾನೆ ಇತ್ತು ಹಸುವಲ್ಲಿ, ಅವಾಗ ತಗೊಂಬಂದು ಆಮೇಲೆ ಕೂಟ ಮಾಡಿದೆ ಅದನ್ನ. ಹೌದು, ನಮ್ಮ ಮನೇಲಿ ಹುಡ್ದಂಗೆ ಫೀಲ್ ನಮ್ಗೆ ಇದು.
ಸರ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಹೌದಾ?
ಹಾ, ಹೌದೌದು ಹೌದು.
ಓಕೆ ಸರ್, ತುಂಬಾ ಮುದ್ದು ಅನ್ಸುತ್ತೆ ಈ ಕರುಗಳು ನಿಮ್ಗೆ. ಸೊ ತುಂಬಾ ಚೆನ್ನಾಗಿದೆ ಸರ್. ಏನ್ ಬೆಲೆ ಇದೆ ಸರ್ ಇದು?
ಇದು 7.5 ಲಕ್ಷ ಹೇಳ್ತಾ ಇದೀವಿ.
7.5 ಲಕ್ಷ. ಓಕೆ ಸರ್, ಕೇಳ್ತಾ ಇದಾರೆ ಸರ್ ಆ ಬೆಲೆಗೆ?
6 ಲಕ್ಷವರೆಗೂ ಕೇಳ್ತಾ ಇದ್ದಾರೆ.
6 ಲಕ್ಷವರೆಗೂ ಕೇಳ್ತಾ ಇದಾರೆ. ಸೊ ಈಗ ಯಾರಾದ್ರೂ ಕೇಳಿದ್ರೆ ಕೊಟ್ಬಿಡ್ತೀರಾ ಇದನ್ನು ಕೂಡ?
ಕೊಡೋದೇಮ್ಮ, ಕೊಡೋದೆ, ಸುಮ್ಮನೆ.
ಕೊಡೋದೆ. ಓಕೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಜನ ಎಲ್ಲ ಈ ರೀತಿ ತುಂಬಾ ಕ್ರೇಜ್ ಇಂದ, ತುಂಬಾ ಪ್ರೀತಿಯಿಂದ, ಖುಷಿಯಾಗಿ ಬಂದು ಹಳ್ಳಿಕಾರನ್ನ ನೋಡ್ತಾರೆ, ಹೋರಿಗಳನ್ನ ನೋಡ್ತಾರೆ.
ಹೌದು ಹೌದು, ಅಮ್ಮ ತುಂಬ ಖುಷಿ ಆಗುತ್ತೆ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹಾ
ಎಲ್ಲರೂ ನಮ್ಮ ಯೂತ್ಸ್ಗೆ ಒಂದೇ, ನಾನು ಹಳ್ಳಿಕಾರನ್ನ ಉಳ್ಸೋದೇ ನಿಟ್ಟಿನಲ್ಲಿ ಹೋಗ್ರಿ, ಹಳ್ಳಿಕಾಳು ಉಡ್ಸ್ರಿ, ಒಂದು ನಾಟಿ ಹಸು ಕಟ್ಕೊಳ್ರಿ ಮನೆಯಲ್ಲಿ, ಒಂದು ಜೊತೆ ಎತ್ತು ಕಟ್ಕೊಳ್ರಿ, ಎಲ್ಲರೂ ಇದಾಗತ್ತೆ.
ಹ್ಮ್ ಹ್ಮ್
ಒಂದು ನಾಟಿ ಹಸು ಇದ್ರೆ ಮನೇಲಿ ಒಂದು ಡಾಕ್ಟರ್ ಇದ್ದಂಗೆ.
ಹಾ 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 ಓಕೆ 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 ಸರ್, ತುಂಬಾ ಚೆನ್ನಾಗಿದೆ ಸರ್.
ಅದ ಹೇಳಕ್ ಇಷ್ಟಪಡ್ತೀನಿ ಮಾ.
ಎಲ್ಲಾ ಒಂದು ಕೂಡ ಟಾಪ್ ಹೋರಿಗಳನ್ನೇ ಕಟ್ಟಿದ್ದಾರೆ ಎಲ್ಲಾ ವಿಭಾಗಗಳಲ್ಲೂ ಕೂಡ. ಸರ್, ಕಮಿಟಿಗೆ ನೀವು ಬಿಡ್ತೀರಾ ಸರ್ ಹೋರಿಗಳನ್ನ?
ಬಿಡ್ತೀಮ್ಮ.
ಬಿಡ್ತೀರಾ? ಯಾವಾಗಿರುತ್ತೆ ಸರ್ ಅದು?
ಬುಧವಾರ ಕಮಿಟಿಮ್ಮ.
ಬುಧವಾರ ಕಮಿಟಿ ಇರುತ್ತೆ.
ಹೌದು.
ಓಕೆ, ಸೊ ಬುಧವಾರ ಕಮಿಟಿ ಇರುತ್ತೆ sapalamma ಜಾತ್ರೆಯಲ್ಲಿ. ಸೊ ಎಲ್ಲಾ ರೈತರು ಕಮಿಟಿಗೆ ಇರುವಂತವ್ರು ಮಾತ್ರ ಇರ್ತಾರೆ ಅಂತ ಅನ್ಸುತ್ತಲ್ವಾ ಸರ್? ಇಲ್ಲ ಒಟ್ಬಿಡ್ತಾರೆ?
ಇಲ್ಲ, ಇರ್ತಾರಮ್ಮ, ಇರ್ತಾರೆ.
ಇರ್ತಾರೆ ಆಲ್ಮೋಸ್ಟ್.
ಇದು ವರ್ಷ ವರ್ಷನೂ ಜಾತ್ರೆ ಆಗೋದ್ಮೇಲೆ ಕಮಿಟಿ ಆಗ್ತಾ ಇತ್ತು, ಗೊಂದಲ ಆಗ್ತಾ ಇತ್ತು.
ಹ್ಮ್ ಹಾ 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 ಹಾ
ಈ ಸಾರಿ ಜಾತ್ರೆ ಇದ್ದಂಗೆ ಕಮಿಟಿ ಮಾಡಿಸಿದೀವಿ.
ಹೌದಾ?
ಹೌದಮ್ಮ,
ಓಕೆ ಓಕೆ. ಸೊ ಇದು ರೈತರಿಗೆ ಅನುಕೂಲ ಆಗಿದೆ ಅಂತ ಹೇಳಿ.
ಬುಧವಾರ ಜಾತ್ರೆ ಇರುತ್ತೆ.
ಹಾ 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 ಹಾ
ಹೌದು, ಮೊದಲೆಲ್ಲಾನು ಜಾತ್ರೆ ಆಗೋದ್ಮೇಲೆ ಕಮಿಟಿ ಇಡ್ತಾ ಇತ್ತು, ಯಾವಾಗೂ ಗೊಂದಲ ಆಗೋದು.
ಹ್ಮ್ ಹ್ಮ್ ಹ್ಮ್
ಈ ಸಾರಿ MLA ಅವ್ರಿಗೆ ಮಾತಾಡಿ ಜಾತ್ರೆ ಇದ್ದಂಗೆ ಕಮಿಟಿ ಮಾಡೋಣ ಅಂತ ಬುಧವಾರ ಕಮಿಟಿ ಮಾಡಿಸ್ಬಿಟ್ಟಿದ್ದೀವಿ, ಅನುಕೂಲ ಆಗಲಿ ಅಂತ.
ರೈತರಿಗೂ ಅನುಕೂಲ ಆಗುತ್ತೆ ಇದರಿಂದ. ಹೌದು.
ಹೋಗಿ ಮನೆಗೆ ಹೋಗಿ ವಾಪಸ್ ಮತ್ತೆ ಬರಕ್ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಜಾತ್ರೆ ಇದ್ದಂಗೆ 15 ತಾರೀಕೆ ಕಮಿಟಿ ಮಾಡ್ಬಿಟ್ಟಿದ್ದೀವಿ.
ಹಾ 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 ಕಮಿಟಿ ಮಾಡ್ತಾ ಇದ್ದೀರಾ. ಸೊ ತುಂಬಾ ಖುಷಿ ಅಂತ, ತುಂಬಾ ಖುಷಿ ಆಯ್ತು ಸರ್. ಎಲ್ಲಾ ವಿಭಾಗದಲ್ಲೂ ಕೂಡ ಟಾಪ್ ಹೋರಿಗಳನ್ನ ಕಟ್ಟಿದ್ದೀರಾ, ತುಂಬಾ ಓಡಾಡಿದೀರಾ ಅಂತ ಅನ್ಸುತ್ತೆ ಈ ಸಲ.
Thank you. ಹೌದಮ್ಮ, ಹೌದು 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 ಹೌದು
ತುಂಬಾ ಓಡಾಡಿ ಕೂಟಗಳನ್ನ ಮಾಡಿದೀರಾ ಅನ್ಸುತ್ತೆ ಎಲ್ಲ ಹೋರಿಗಳಿಗೂ ಕೂಡ. ಸೊ ಎಲ್ಲ ಒಳ್ಳೇದಾಗ್ಲಿ ಸರ್. ಸೊ ಸಾಕಷ್ಟು ಜನ ಬರ್ತಾ ಇದಾರೆ ಹೋರಿಗಳನ್ನ ನೋಡೋದಕ್ಕೆ ತುಂಬಾ ಪ್ರೀತಿಯಿಂದ.
ಹೌದು,
ಅಂಡ್ ಟಾಪ್ ಹೋರಿಗಳಾಗಿರುವಂತಹ ಕಡೆಹಲ್ಲಿನ ಹೋರಿಗಳು ಕೂಡ ಈಗ ನಿಮ್ಮ ಚಪ್ಪರದಲ್ಲೇ ಇದೆ.
ಕಡವರಿ. ಹೌದಮ್ಮ, ಹೌದು ಹೌದಮ್ಮ, ಹೌದು.
ಒಂದ್ ದೊಡ್ಡ ಹೆಸರನ್ನ ತಂದ್ಕೊಟ್ಟಿದೆ ನಿಮ್ಗೆ ಈ ಹೋರಿಗಳು. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರಿಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ sir.
Thank you ಮಾ. ಈ ಜಾತ್ರೆ ವಿಶೇಷ ಏನಂದ್ರೆ, ಈ ಜಾತ್ರೆಗೂ ನಮಗೂ ಅವಿನಾಭಾವ ಸಂಬಂಧ. ಕಾರಣ ಏನಂದ್ರೆ, ಇದು ತೊರ್ನಹಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ. ಈ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ನಮ್ಮ ಮನೆಯವ್ರ ಜಿಲ್ಲಾ ಪಂಚಾಯತಿ ಮೆಂಬರು ಗೀತಮ್ಮ ವೆಂಕಟೇಶ್ ಗೌಡ ಅಂತ.
ಹಾ ಹಾ ಹಾ
ಈ ಜಾತ್ರೆಗೆ sapalamma ಜಾತ್ರೆ ಕ್ಷೇತ್ರಕ್ಕೆ ನಾವು ಮೆಂಬರು.
ಓಕೆ. ಹಾ,
ಮತ್ತೆ ಇದು ವಿಶೇಷ sapalamma ಮೈಸೂರು ಮಹಾರಾಜ ಒಡೆಯರ್ ಕಟ್ಸಿರೋ ದೇವಸ್ಥಾನ ಇದು.
ಹೌದಾ? ಓಕೆ ಓಕೆ.
ಬಹಳ ಪವರ್ಫುಲ್ ದೇವಸ್ಥಾನ.
ಹಾ ಹಾ ಹಾ
ಈ ದೇವಸ್ಥಾನದ ದೇವರಲ್ಲಿ ಬಹಳ ಶಕ್ತಿ ಇದೆ.
ಹ್ಮ್
ಹಂಗಾಗಿ ನಮ್ಮನ್ನ ಟೇಕಲ್ಲಿಂದ ಕರ್ಕೊಂಬಂದು ಇಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿ 7,500 ಲೀಡು ಜಿಲ್ಲಾ ಪಂಚಾಯತಿ ಗೆಲ್ಲೋದು 50 ಓಟ್ 100 ಓಟಲ್ಲಿ 7.5 ಇಡೀ ಸ್ಟೇಟಲ್ಲೇ ಹೈಯೆಸ್ಟ್ ಲೀಡಲ್ಲಿ ನಾವು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೀವಿ ಕ್ಷೇತ್ರದಲ್ಲಿ.
ಹಾ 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 ಹೌದಾ? ಓಕೆ ಓಕೆ.
ಅವಾಗಿಂದ ನಮಗೂ ಈ ಜಾತ್ರೆಗೆ ಸಂಬಂಧ ಜಾಸ್ತಿ ಸಂಬಂಧ ಆಯಿತು.
ಸಂಬಂಧ. ಓಕೆ ಓಕೆ ಓಕೆ. ಅದು ದೇವಿ ಕರ್ಸ್ಕೊಂಡಿರ
ದೇವಿ ಇಲ್ಲಿ ನಮಗೆ ಕರ್ಸ್ಕೊಂಡಿರೋದು. ಹೌದು.
ಅಂತ. ಹೌದು ಸರ್, ಖಂಡಿತ. ಸೊ ಇದೇ ರೀತಿ ನೀವು ಜನಸೇವೆ ಮಾಡ್ಕೊಂಡು ನಮ್ಮ ಹಳ್ಳಿಕಾರ್ಗೂ ಇದೇ ರೀತಿ ಸೇವೆ ಮಾಡ್ಕೊಂಡು ಮುಂದೆ ಬರ್ಬೇಕು ಅಂತ ನಾವು ಇಷ್ಟಪಡ್ತೀವಿ. Thank you sir.